ನಮಸ್ಕಾರ ಬಂಧುಗಳೇ, ವಾರ್ಡ್ ನಂಬರ್ 22 ಹಿರೇಜಂತಕಲ್ gangavathi ಯಲ್ಲಿ ನಾವು ಇವತ್ತು ಕ್ಲೀನ್ ಮಾಡ್ತಿದ್ವಿ. ಸಂಪು ಯಾವ ರೀತಿ ಇದೆ ಅಂತ ನೋಡಿ ತೋರಿಸ್ತಿದ್ವಿ ನೋಡಿ. ಸೊ ತುಂಬ ಗಲೀಜಾಗಿದೆ, ಮಣ್ಣು ಸುತ್ತರ್ದು ಅಂಟ್ಕೊಂಡ್ಬಿಟ್ಟಿದೆ ಮತ್ತು ಕೆಳಗಡೆನೂ ಮಣ್ಣು ತುಂಬ ಬಿದ್ದಿದೆ. ಇಲ್ಲೆಲ್ಲ ಗಲೀಜೆಲ್ಲ ತೆಗಿತಾ ಇದ್ದೀವಿ ನೋಡಿ ಸ್ನೇಹಿತರೆ. ಒಳಗಡೆ ಎಲ್ಲ ಈ ಥರ ಆಗಿದೆ. ಅದು ನಾವು surrounding ಒಂದು ಸರಿ ಬ್ರಷ್ ಹಾಕ್ತೀವಿ, ಅದನ್ನು ಬ್ರಷ್ ಹಾಕ್ಬಿಟ್ಟು ಆಮೇಲೆ pressure ಮಿಷಿನಿಂದ ಸುತ್ತ ನೀರು ಬಿಟ್ಬಿಟ್ಟು ಆಮೇಲೆ ಗಲೀಜು ನೀರು ನಾವು ಆಚೆ ತೆಗಿತೀವಿ.
ನಾವೇ ಕ್ಲೀನ್ ಮಾಡಿಕೊಟ್ಟಿದ್ದೀವಿ ಈಗ ಒಂದು ಒಂದೂವರೆ.
ಸೊ ಆಚೆ ಬಂದಿರೋದು ಈ ಥರ ಗಲೀಜಿದೆ ನೋಡಿ.
ಹೌದಾ? ಮೋಟ್ರ್ ಏನೋ ಒಳಗೊಂದು ಐತಲ್ಲ ಮೋಟ್ರ್
ಏನು ಅದು ಇವ್ರ ನೀರಿಂದು.
ಅಂದ್ರೆ ಒಳಗೆ ಇರ್ತದೇನ್ರಿ ಅದು?
ಸುಮಾರು ಒಂದೂವರೆ ವರ್ಷ ಆಯಿತು ಅನಿಸುತ್ತೆ
ನೀರು ಒಳಗೆ ಇರ್ತದೆ.
ನೀರ್ನಾಗ ರನ್ ಆಗುತ್ತಾ?
ಇದು ಸಂಪು ಕ್ಲೀನ್ ಮಾಡಿಸ್ಲಾರ.
ನೀರು ಅದ್ರ ಮೇಲಿದ್ರೆ ಅರ್ಥಿಂಗ್ ಆಗ್ತತೆ, ಹಂಗೈತಿ.
ಸೊ ಇಷ್ಟೊಂದು ಗಲೀಜಿದೆ. ಇದರಲ್ಲಿ ಅಲ್ಲಿ ಬಿದ್ದಿತ್ತು, ಅದನ್ನು ತೋರಿಸ್ತೀನಿ ನಿಮಗೆ ನೋಡಿ. ಇದು ಸಂಪಿನಲ್ಲಿ ಅಲ್ಲಿ ಬಿದ್ದಿತ್ತು, ಅವ್ರು ಕೂಡ ನೋಡಿರಲಿಲ್ಲ. ಸೊ ನೀರು ಹಾಗೆ ಯೂಸ್ ಮಾಡ್ತಿದ್ರು ಇದನ್ನು. ಸೊ ಸಂಪು ಕಂಪ್ಲೀಟ್ ಆಯಿತು. ಈಗ ಟ್ಯಾಂಕ್ ತೋರಿಸ್ತಿದ್ದೀನಿ. ಟ್ಯಾಂಕ್ ಒಳಗಡೆ ಏನೋ ಒಂದು ಪ್ರಾಣಿ ಸತ್ತಿದೆ, ಅದನ್ನು ತೋರಿಸ್ತೀನಿ ನಿಮಗೆ ನೋಡಿ ಸ್ನೇಹಿತರೆ.
ಹ್ಞೂ ಹಾಂ,
ಅದು ಇಲಿನೋ ಅಥವಾ ಅಳಿಲೋ ಒಂದು ಗೊತ್ತಾಗ್ತಿಲ್ಲ. ಸೊ ಅದನ್ನು ಓನರಿಗೂ ತೋರಿಸಿದ್ವಿ, ಅವರು ಡೈಲಿ ಅದನ್ನೇ ನೀರು ಯೂಸ್ ಮಾಡ್ತಾಯಿದ್ರು. ನೋಡಿದ ಮೇಲೆ ಅವರು ಶಾಕ್ ಆಯಿತು ಅವರಿಗೂ. ದಯವಿಟ್ಟು ಒಮ್ಮೆ ಆದರೂ ಮನೆ ಮೇಲೆ ಇರೋ ಸಿಂಟೆಕ್ಸ್ನ ಹತ್ತಿ ನೋಡಿ, ಅದರೊಳಗೆ ಏನು ಬಿದ್ದಿರುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ, ಹಾಗೆ ಯೂಸ್ ಮಾಡ್ತಿರ್ತೀರ.
ಒಂದು ಸ್ವಲ್ಪ ಚರಂಡಿ
ಸೊ ತಿಂಗಳಿಗೆ ಒಂದು ಟೈಮ್ ನೋಡ್ತಾಯಿರಿ, ಏನಾದರೂ ಬಿದ್ದಿದ್ರೆ ಕ್ಲೀನ್ ಮಾಡಿಸಿ, ಆ್ಯಂಡ್ ಕ್ಲೀನಾಗಿ ಮುಚ್ಚಳ ಕೂಡ ಕ್ಲೀನಾಗಿ ಮುಚ್ಚಿರಿ. ಏನಕ್ಕಪ್ಪ ಅಂದರೆ ಈ ಥರ ಬಿದ್ದರೆ ನಾವು ಯೂಸ್ ಮಾಡ್ತಾಯಿದ್ರೆ ಅದು ನೋಡಿದ ಮೇಲೆ ಒಂಥರ ಫೀಲ್ ಅನಿಸುತ್ತೆ. ಸೊ ದಯವಿಟ್ಟು ತಿಂಗಳಿಗೆ ಒಂದು ಟೈಮ್ ಆದರೂ ಹತ್ತಿ ನೋಡ್ತಾಯಿರಿ ಮನೆ ಮೇಲೆ ಇರೋದು, ಮತ್ತು ಸಂಪು ಒಳಗಡೆ ಏನು ಬಿದ್ದಿದೆ ಅಂತ ನೋಡಿ.
ಗಟ್ರ ನೀರು ಆದಂಗೆ ಐತೆ ಒಂದು.
ಸೊ ಫೈನಲಿ ಇಷ್ಟು ಕ್ಲೀನಾಗಿದೆ. ಸೊ ನಾವು ಸಂಜೆ 6 ಗಂಟೆಗೆ ಹೋಗಿದ್ದರಿಂದ ಅವರು ಗಲೀಜಾಗಿರೋದು ನೋಡಿ ಕರೆಸಿದ್ರು ನಮ್ಮನ್ನು. ಸೊ ಸುಮಾರು 6 ಗಂಟೆ ಆಯಿತು ರಾತ್ರಿ, ಅವಾಗ ಬಂದು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಕೆಳಗಡೆ ಇರೋ ಟ್ಯಾಂಕಿಂದ ಬರ್ತಿರೋದು. ಅದು ಬಿದ್ದಿರೋ ಪ್ರಾಣಿನ ತೆಗೆದು ಹೊರಗೆ ಹಾಕಿದ್ದೀವಿ. ಹಾಕಿದ ಮೇಲೆ ಅದನ್ನು ಕ್ಲೀನ್ ಮಾಡ್ತಾಯಿದ್ದೀವಿ.
ಅಣ್ಣ. ಹ್ಞೂ.
ಇದು ತುಂಬ ದಿನಗಳಾಗಿರೋದ್ರಿಂದ ಅಷ್ಟು ಗಲೀಜಿದೆ ಇದು. ರಾತ್ರಿ ಆಗಿರೋದ್ರಿಂದ ವಿಡಿಯೋನೂ ಅಷ್ಟು ಕ್ಲಿಯರ್ ಕಾಣಿಸ್ತಾ ಇಲ್ಲ ನಿಮಗೆ. ಇದು ಒಂಥರ ಗಟಾರ ನೀರು, ಚರಂಡಿ ನೀರು ಇರುತ್ತಲ್ಲ, ಸೇಮ್ ಅದೇ ರೀತಿ ನೀರು ಬರ್ತಾಯಿದ್ದಾವೆ. ಸೊ ಫೈನಲಿ ಇಷ್ಟು ಕ್ಲೀನಾಗಿದೆ. ಧನ್ಯವಾದಗಳು.